Hi all, welcome to my YouTube channel, Deeksha's YouTube channel. ಇವತ್ತು ಎಲ್ಲ ನನ್ನೆಲ್ಲ ಕನ್ನಡದ ಸ್ನೇಹಿತರಿಗೂ ನಮ್ಮ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹಾಗೂ ನಮ್ಮ ನೆಲ ಜಲ ಭಾಷೆಗೆ ಗೌರವ ಕೊಟ್ಟು ಇಲ್ಲಿ ನೆಲೆಸಿರೋ ಅಂಥ ಪ್ರತಿಯೊಬ್ಬರೂ ಕನ್ನಡನೇ ಮಾತಾಡಬೇಕು, ಕನ್ನಡಕ್ಕೇ ಪ್ರಥಮ ಸ್ಥಾನ ಕೊಡಬೇಕು ಅನ್ನೋದು ನನ್ನ ಆಶ್ ಆಶಯ. ಅದರಿಂದ ನನ್ನೆಲ್ಲ ಸ್ನೇಹಿತರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮತ್ತು ಇವತ್ತು ನೈಟು ಹೋಗಿ ಮ ನೈಟು ಮಾರ್ಕೆಟ್ಗೆ ಹೋಗಿ ತರಕಾರಿ ಎಲ್ಲ ಸ್ವಲ್ಪ ತೊಗೊಂಡು ಬಂದು, ತರಕಾರಿ ಯಾವುದೂ ಇರಲಿಲ್ಲ, ಯಾಕೋ ಗೊತ್ತಿಲ್ಲ ಮಾರ್ಕೆಟಲ್ಲಿ ತರಕಾರಿ ಸ್ವಲ್ಪ ಕಮ್ಮಿ ಆಗೋ ಥರ ಕಾಣಿಸ್ತಾ ಇದೆ. ನಾವು ಲೇಟಾಗಿ ಹೋಗಿದ್ಕ ಏನು ಗೊತ್ತಿಲ್ಲ. ಬೆಲೆನೂ ಸಹ ಇಲ್ಲಿರೋ ಥರನೇ ಬೆಲೆನೂ ಸಹ ಅಲ್ಲೂ ಇದೆ, ಏನು ಅಂತ ಗೊತ್ತಿಲ್ಲ. ಇವಾಗ ಕಾರ್ತಿಕ ಮಾಸ ಇರೋದ್ರಿಂದ ಯಾರೂ ನಾನ್ ವೆಜ್ ತಿನ್ನಲ್ಲ ಅಂತ ಏನಾದರೂ ತರಕಾರಿ ತಿಂತಾರೆ ಅಂತ ಬೆಲೆ ಜಾಸ್ತಿ ಮಾಡಿದ್ದಾರೇನೋ ಅದು ಸಹ ಗೊತ್ತಿಲ್ಲ. ನಾನೊಂದು ಅಂದಾಜು ಮೇಲೆ ಹೇಳಿದೆ ಅಷ್ಟೇ. ಹಾಗಾಗಿ ನಮ್ಮ ತಂಗಿಗೆ ಸ್ವಲ್ಪ ಹಣ್ಣುಗಳು ತರಕಾರಿಗಳು ಎಲ್ಲನೂ ತರಬೇಕಿತ್ತು. ನಮ್ಮ ತಂಗಿ ಪ್ರೆಗ್ನೆಂಟ್ ಇದ್ದಾರೆ, ಅವ್ರಿಗೆ ಮೊನ್ನೆ ಅಡ್ಮಿಟ್ ಮಾಡಿದ್ದು ಹಾಸ್ಪಿಟ್ಲಲ್ಲಿ. ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದಾಗ ಏನೋ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳಿ ತುಂಬ ಗಾಬರಿ ಪಡಿಸ್ಬಿಟ್ಟಿದ್ರು ನಮಗೇನೆ. ತಿರ್ಗಾ ಸ್ಕ್ಯಾನು ಬ್ಲಡ್ ಟೆಸ್ಟು ಎಲ್ಲ ಮಾಡಿಕೊಂಡು ಅವ್ರಿಗೆಲ್ಲ ಬಿ ಪಿ ಲೋ ಆಗಿ ತುಂಬ ಅಂದರೆ ತುಂಬ ಹಿಂಸೆ ಆಗೋಯಿತು. ಒಂದು ಸಲ ಒಂದು ಡಾಕ್ಟ್ರು ಕರೆಕ್ಟಾಗಿ ಚೆಕ್ ಮಾಡಿ ನೋ ನೋಡಿಲ್ಲ ಅಂದರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಮಗೂ ಅದೇ ಥರ ಪ್ರಾಬ್ಲಮ್ ಆಯಿತು. ಒಂದು ಸಲ ಬ್ಲಡ್ ಟೆಸ್ಟ್ ಮಾಡಬೇಕಂದ್ರೆ ಎಷ್ಟು ದೊಡ್ಡ ಸಿರಿಂಜನ್ನಲ್ಲಿ ಬ್ಲಡ್ ತಗೊಳ್ತಾಯಿದ್ರು. ಅವಳಿಗೆ ಬ್ಲಡ್ ಈಗಲೇ ಕಮ್ಮಿ ಇದೆ, ಮೊದಲನೇ ಮಗು ಬೇರೆ. ಅದಕ್ಕೋಸ್ಕರ ನಾನು ಇವತ್ತು ಹೈ ಪ್ರೋಟೀನ್ ಪಾಲಕ್ ಪಾಲಕ್ ಕಿಚಡಿ ಮತ್ತು ಬೀಟ್ರೂಟ್ದು ಜ್ಯೂಸ್ ಮಾಡಿ ಕೊಟ್ಟೆ, ತಿನ್ನು ಕುಡಿ ಅಂತ ಹೇಳಿ. ನಾನು ಕೊಟ್ಟಿದ್ದಕ್ಕೆ ಹಾಂ ಚೆನ್ನಾಗಿದೆ ಅಂತ ಹೇಳಿ ಅದು ಕುಡಿತಾಯಿದ್ಲು ಜ್ಯೂಸನ್ನ. ಅದು ಸ್ವಲ್ಪ ಬೀಟ್ರೂಟೇ ಹಾಕಿರೋದ್ರಿಂದ ಕಹಿ ಇರುತ್ತೆ, ಒಂದು ಸ್ಪೂನ್ ಸಕ್ಕರೆ ಹಾಕಿ ತಿರ್ಗಾ ಕೊಡು ಅಂತ ಹೇಳಿದ್ಲು. ಹಾಗಾಗಿ ತಿರ್ಗಾ ಒಂದು ಸ್ಪೂನ್ ಸಕ್ಕರೆ ಹಾಕಿ ಕೊಟ್ಟೆ.
ಹಾ, ಫೇವ್ರೆಟ್ ಜ್ಯೂಸಾ? ಯಾಕೆ
ಆಮೇಲೆ ಈ ಕಡೆ ನನ್ನ ಮಗನೂ ಅಮ್ಮ ನನಗೂ ಜ್ಯೂಸ್ ಬೇಕು, ನನಗೂ ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ದ.
ಮ್ಯಾಮ್ ಹೇಳಿದಾರಾ?
ಹಾಗೆ ಅವನಿಗೂ ಜ್ಯೂಸ್ ಕೊಟ್ಟು ಊಟ ತಿನ್ಸೋಣ ಅಂತ ತಿನ್ನಿಸ್ತಾ ಇದ್ದೆ.
ಕುಡಿ ಮತ್ತೆ ಬೇಗ ಬೇಗ. ಊಟ ಬೇಕಾ?
ಅವನು ಜ್ಯೂಸು ಕುಡಿತಾ ಇದ್ದಂಗೆ ಅಮ್ಮ ಯಮ್ಮಿ ಇದೆ, ಚೆನ್ನಾಗಿದೆ, ಸೂಪರಾಗಿದೆ ಅಂತ ಹೇಳ್ತಾ ಇದ್ದ.
ಅದು ಅವನದು ಫೇವ್ರೆಟ್ ಜ್ಯೂಸ್ ಅಂತೆ. ಅವ್ರ ಮ್ಯಾಮ್ ಹೇಳಿದಾರಂತೆ. ಅವ್ನು ಪ್ರತಿ ಒಂದಕ್ಕೂ ಅವ್ರ ಮ್ಯಾಮ್ನ ಹೇಳ್ತಾನೆ ಇರ್ತಾನೆ.
ಅವನು ಪ್ರತಿಯೊಂದು ವಿಷಯಕ್ಕೂ ಈ ವರ್ಷ ಅವನ್ನ ಸ್ಕೂಲ್ಗೆ ಹಾಕಿದ್ದೀವಿ, ಪ್ರತಿಯೊಂದು ವಿಷಯಕ್ಕೂ ಅವನು ಅಮ್ಮ ನಮ್ಮ ಮ್ಯಾಮ್ ಹೇಳಿದ್ದಾರೆ ಜ್ಯೂಸ್ ಕುಡಿ, ಅಮ್ಮ ನಮ್ಮ ಮ್ಯಾಮ್ ಹೇಳಿದ್ದಾರೆ ಆ ತಿಂಡಿ ಕೊಡಿಸು, ಅಮ್ಮ ನಮ್ಮ ಮ್ಯಾಮ್ ಹೇಳಿದ್ದಾರೆ ಇವತ್ತು ಸ್ಕೂಲ್ ಬರಬೇಡ, ಇದೇ ಹೇಳ್ತಾ ಇರ್ತಾನೆ ಅವನು.
ಬೆಳಗ್ಗೆ ಎದ್ದು ಸ್ಕೂಲ್ಗೆ ಹೋಗು ಅಂದರೆ, ಅಮ್ಮ ಇವತ್ತು ಮ್ಯಾಮ್ ಹೇಳಿದ್ದಾರೆ ನಾನು ಸ್ಕೂಲ್ಗೆ ಹೋಗಲ್ಲ ಅಂತಾನೆ. ರೋಡಲ್ಲಿ ಏನಾದರೂ ತಿಂಡಿ ಬಂದರೆ, ಅಮ್ಮ ಮ್ಯಾಮ್ ಹೇಳಿದ್ದಾರೆ ಕೊಡಿಸು ಅಂತಾನೆ. ಪ್ರತಿ ಒಂದಕ್ಕೂ ಮ್ಯಾಮು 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 ಅವನಿಗೆ.
ಅವ್ನು ಬಾ ಅವನು ತೊದಲು ಮಾತು ಕೇಳೋದಕ್ಕೆ ತುಂಬ ಇಷ್ಟ ಆಗುತ್ತೆ ನನಗೆ.
ಉಫ್ ಮಾಡಿದೀನಿ, ತಿನ್ನು.
ಹಾಗಾಗಿ ಅವನ್ನ ಜಾಸ್ತಿ ಮಾತಾಡಿಸ್ತಾ ಇರ್ತೀನಿ ನಾನು.
ಬೆಳಗ್ಗೆ ಎದ್ದು ರೆಡಿ ಮಾಡಿ ಅವನ್ನ ಸ್ಕೂಲಿಗೆ ಕಳ್ಸೋಷ್ಟರಲ್ಲಂತೂ ಸಾಕು ಸಾಕಾಗತ್ತೆ ಅವನಿಗೆ.
ಮಾತಾಡಿಸಿ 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 ನನಗೆ ಅಭ್ಯಾಸ ಆಗಿಬಿಟ್ಟಿದೆ. ಅವ್ನು ಸ್ಕೂಲ್ಗೆ ಹೋದಾಗಂತೂ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ.
ಅಲ್ಲಪ್ಪ, ಹಾಯ್ ಮಾಡು.
ಅವನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇರ್ತೀನಿ ನಾನು.
ಹಾಯ್, ನಮಸ್ತೆ.
Thank you for watching my channel.
ನಮಸ್ತೆ ಮಾಡಿ, ನಮಸ್ಕಾರ ಎಲ್ಲರೂ.